ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಊರಿಗೆ ಹೋದಾಗ ಬೆಕ್ಕನ್ನು ಯಾರು ನೋಡಿಕೊಂಡ್ರು ಅಂತ ಕೇಳ್ತಾ ಇದ್ರಲ್ವ, ಅದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ಫ್ಯಾಮಿಲಿ ಪ್ಲ್ಯಾನಿಂಗ್ ಕೂಡ ಆಯಿತು, ಅದನ್ನು ಕೂಡ ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡ್ಕೋಣ ಅಂದ್ಕೊಂಡಿದ್ದೀನಿ. ಎಷ್ಟೋ ಜನರಿಗೆ ಮಾಡಿಸ್ಬೇಕು ಅಂತ ಇಷ್ಟ ಇರುತ್ತೆ, ಅದಕ್ಕೋಸ್ಕರ ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಇವಾಗ ಕೆಂಪಿಗೆ ಆಪರೇಷನ್ ಮಾಡಿಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅರೆ,
ಮರಿ ಹಾಕ್ದಿರೋ ಥರ.
ಇಬ್ರಲ್ಲಿ ಯಾರು ಚಾಂಪಿ ಯಾರು ಕೆಂಪೇಳು?
ನಿನ್ನ ಕೈಲಿದ್ದ ಚಾಂಪಿ,
ಇದು ಸಾಫ್ಟ್ ಲಾಡ್.
ಅದ್ರ ಮರಿನೂ ಹಂಗಿತ್ತು ನೋಡಿ.
ಇದ್ರ ಮರಿ ಇನ್ನೂ ಸಾಫ್ಟ್.
ಪುಟ್ಟ ಪುಟ್ಟ ಮರಿಗಳೆಲ್ಲ ಬಂದ್ಬಿಟ್ಟ ಇಲ್ಲಿ. ಮಕ್ಳು ಇವಾಗ ಕಾರಲ್ಲಿ ಕೂರಿಸ್ಕೊಂಡು ಕೂತಿದ್ದಾರೆ ಬೆಕ್ಕನ್ನು. ಕೆಂಪಿಗೆ ಮರಿ ಹಾಕ್ದಿರೋ ಥರ ಆಪ್ರೇಷನ್ ಮಾಡಿಸೋಣ ಅಂತೇಳಿ ಕರ್ಕೊಂಡು ಬಂದಿದ್ದೀವಿ. ಡಾಕ್ಟ್ರು ಹೇಳಿದರು, ಬೆಳಿಗ್ಗೆ ಮಾತ್ರ ಅದಕ್ಕೆ ತಿಂಡಿ ಕೊಡಿ, ಅದಾದಮೇಲೆ ಈವ್ನಿಂಗ್ವರೆಗೂ ಏನೂ ಕೂಡ ಕೊಡೋಕ್ಕೆ ಹೋಗಬೇಡಿ, ಅದಕ್ಕೆ ಖಾಲಿ ಹೊಟ್ಟೆಯಲ್ಲೇ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಇಲ್ಲಾಂದರೆ ಅದಕ್ಕೆ ಅನಸ್ತೇಷ್ಯ ಕೊಟ್ಟಂಥ ಟೈಮಲ್ಲಿ ಅದು ವಾಂತಿ ಮಾಡ್ಕೊಳ್ತು ಅಂದರೆ ಕೆಲವೊಮ್ಮೆ ಬೆಕ್ಕು ಉಳಿಯೋದು ಕಷ್ಟ ಆಗತ್ತೆ. ಅದಕ್ಕೋಸ್ಕರ ಅದಕ್ಕೆ ಏನು ಕೂಡ ತಿಂಡಿನ ಕೊಡಬಾರ್ದು ಅಂತ ಹೇಳಿದರು. ಅದಕ್ಕೆ ಹಾಗೆ ಕರ್ಕೊಂಡು ಬಂದಿದ್ವಿ. ಪಾಪ ಬೆಳಗ್ಗೆಯಿಂದ ಉಪವಾಸ ಇದೆ ಅದು, ಬೆಳಗ್ಗೆ ಬೇಗ ತಿಂಡಿ ತಿಂದಿದ್ದು. ಈಗ ಅದರ ಕೈ ಕಾಲು ಕಟ್ಟಿಬಿಟ್ಟು, ಕೈಯೆಲ್ಲ ನಾಲ್ಕು ಕಾಲನ್ನು ಕಟ್ಟಿಬಿಟ್ಟು ಅನಸ್ತೇಷ್ಯ ಕೊಟ್ಟಿದ್ದಾರೆ ಅದಕ್ಕೆ ಎಚ್ಚರ ತಪ್ಪಿಸೋದಕ್ಕೆ ಅಂತೇಳಿ. ಅದಕ್ಕೆ ಇಂಜೆಕ್ಷನ್ ಕೊಡೋದು ನೋಡೋದಕ್ಕೂ ಕೂಡ ನಮಗೆ ಭಯ ಆಯಿತು, ಪಾಪ ಅಂತ ಅನ್ನಿಸ್ತು. ಅದಕ್ಕೆ ನಾವು ಆಚೆನೇ ನಿಂತ್ಕೊಂಡಿದ್ವಿ, ಒಳಗಡೆ ಹೋಗೇ ಇಲ್ಲ. ಆರಾರು ತಿಂಗಳಿಗೆಲ್ಲ ಮರಿ ಹಾಕಿಬಿಟ್ಟಿರತ್ತೆ ಅದು, ಅದಕ್ಕೋಸ್ಕರ ಅದಕ್ಕೆ ಆಪ್ರೇಷನ್ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಪಾಪ ಅಂತ ಅನ್ನಿಸ್ತು. ಮತ್ತು ಮರಿಗಳನ್ನು ಕೂಡ ತುಂಬ ಮರಿಗಳಾದರೆ ನೋಡ್ಕೊಳ್ಳೋದಕ್ಕೂ ಆಗಲ್ಲ.
ಇಲ್ಲಿ ನೋಡಿ, ಹ್ಯಾಮ್ಸ್ಟರ್ಸ್ ಇದೆ ಇಲ್ಲಿ.
ಹ್ಯಾಮ್ಸ್ಟರ್ಸ್.
ನೀರು ಕುಡಿಯೋದು ಇಟ್ಟದ್ದು.
ಮಾಡಿದ್ರೆ ಬಂತು ಕಡೆಗೆ ಸ್ಲೈಡ್ ಇದ್ದು ಕಡೆಗಿದ್ದೆ ಅಂತ ಪೆಬಲ್ಸ್.
ಅದು ಚಂದಕ್ಕಿದೆ. ನೀರು ಕೊಡೋ ಬಾಟ್ಲೆಲ್ಲ ಮಸ್ತ್ ಇದೆ ನೋಡಿ ಅದಕ್ಕೆ. ನಾವು ಬರುವಾಗ ಬೆಕ್ಕನ್ನು ಬಾಕ್ಸಲ್ಲಿ ಹಾಕ್ಕೊಂಡು ಬಂದಿರಲಿಲ್ಲ, ಹಾಗೆ ಕರ್ಕೊಂಡು ಬಂದಿದ್ದಾಗಿತ್ತು. ಅದಕ್ಕೆ ಇಲ್ಲೊಂದು ಬಾಕ್ಸ್ ತಕ್ಕೊಂಡ್ವಿ. ಬಾಕ್ಸಿಗೆ 2000 ರುಪೀಸ್ ಆಯಿತು. ಏನೋ ಚೆನ್ನಾಗಿದೆ ಅಂತ ತಗೊಂಡ್ವಿ. ತುಂಬಾ ಕಾಸ್ಟ್ಲಿ ಮಾತ್ರ ಇಲ್ಲಿ ಎಲ್ಲನೂ. ಹಾಗೆಯೇ ಬೆಕ್ಕಿಗೆ ಆಪ್ರೇಷನ್ಗೆ ಎಷ್ಟಾಯಿತು ಅಂತ ಆಮೇಲೆ ಯಾರಾದರೂ ಕೇಳ್ತೀರಾ, ಅದಕ್ಕೆ 5,000 ಆಯಿತು ಮೆಡಿಸಿನ್ನು ಎಲ್ಲ ಸೇರಿ. ಮರಿ ಹಾಕಿ 3 ತಿಂಗಳದವರೆಗೆ ಮಾಡಿಸೋದು ಬೇಡ ಅಂತ ಮಾಡಿಸಿಲ್ಲ. ಯಾಕೆಂದರೆ ಅದು ಮಗುವಿಗೆ ಫೀಡ್ ಮಾಡುವಂಥ ಟೈಮಲ್ಲಿ ಮತ್ತು ಅದಕ್ಕೆ ಆಪ್ರೇಷನ್ ಎಲ್ಲ ಮಾಡಿಸ್ಬಿಟ್ರೆ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಮಾಡಿಸೋದಕ್ಕೆ ಹೋಗಿಲ್ಲ. ಇವಾಗ ಮರಿ ದೊಡ್ಡದಾಗಿದೆ, ಎಲ್ಲನೂ ತಿನ್ನತ್ತಲ್ವ, ಅದಕ್ಕೋಸ್ಕರ ಈಗ ಸರಿಯಾದ ಟೈಮು ಮಾಡಿಸ್ಕೊಂಡು ಬರೋಣ ಅಂತ ಮಾಡ್ಕೊಂಡು ಬಂದ್ವಿ. ಇವಾಗ ಅದು ಆಚೆ ಕೂಡ ಹೋಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ಮತ್ತೆ ಮರಿ ಹಾಕತ್ತೆ ಅಂತ ಭಯ ಇರಲಿಲ್ಲ. ನೋಡಿ, ಅದರ ಆರ್ಗನ್ಸ್ ತೆಗೆದುಬಿಟ್ಟಿದ್ದಾರೆ. ಡಾಕ್ಟ್ರು 3/4 ಗಂಟೆ ಆಗತ್ತೆ ಅಂತ ಅಂದಿದ್ರು, ಬೇಗನೆ ಆಗೋಯಿತು. ಇವಾಗ ಈ ಬಾಕ್ಸಲ್ಲಿ ಅದನ್ನು ಮಲಗಿಸಿಟ್ಟಿದ್ದಾರೆ. ಇವಾಗ ತೊಗೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ. ತಗೊಂಡು ಹೊರಟ್ವಿ. ನಾಳೆ ಎಲ್ಲ ಅದು ಕಚ್ಚಕ್ಕೆಲ್ಲ ಬರ್ಬೋದು, ಮುಟ್ಟಕ್ಕೆ ಹೋಗಬೇಡಿ ಬೆಳಿಗ್ಗೆ ಅಂತ ಹೇಳಿದ್ದಾರೆ. ರೂಮಲ್ಲಿ ಒಂದೇ ಸಪ್ರೇಟ್ ಇಟ್ಬಿಡಿ ಅಂತ. ಇವಾಗ ಕೆಂಪಿನ ಇಲ್ಲಿ ಒಂದು ಬಟ್ಟೆ ಹಾಕಿ ಮಲಗಿಸಿದ್ದೀನಿ. ಕತ್ತಿಗೆ ಈ ರೀತಿ ಹಾಕ್ಕೊಟ್ಟಿದ್ದಾರೆ, ಯಾಕೆಂದರೆ ಅದು ಹೊಟ್ಟೆ ಭಾಗನ ನೆಕ್ಕಬಾರ್ದು ಈಗ ಅಂತೇಳಿ. ಸ್ಟಿಚ್ ಹಾಕಿರ್ತಾರಲ್ವ, ಅದು ನೆಕ್ಕೊಂಡು ಬಿಡತ್ತಲ್ಲ ಆಮೇಲೆ, ಅದಕ್ಕೋಸ್ಕರ ಈ ರೀತಿ ಹಾಕಿಡೋದಕ್ಕೆ ಹೇಳಿದ್ದಾರೆ. ಒಂದು ವಾರ ಹೀಗೆ ಹಾಕಿ ಮಲಗಿಸ್ಬೇಕು. ಹಾಗೆಯೇ ಆ ಜಾಗಕ್ಕೆ ಮೆಡಿಸಿನ್ ಹಚ್ಚೋದಕ್ಕೆ ಹೇಳಿದ್ದಾರೆ. ಮತ್ತು ಇವತ್ತದಕ್ಕೆ ಏನು ಕೂಡ ಊಟ ತಿಂಡಿ ಕೊಡಬಾರ್ದು ಅಂತ ಹೇಳಿದ್ದಾರೆ ನಾಳೆವರೆಗೆ. ಬೆಕ್ಕನ್ನು ಈ ಬಾಕ್ಸಲ್ಲಿ ಮಲಗಿಸಿಡೋದು ಬೇಡ ಅಂತ ಅಂದ್ಕೊಂಡ್ವಿ. ಆಮೇಲೆ ಅದಕ್ಕೆ ಆಚೆ ಬರೋದು ಎಲ್ಲ ಕಷ್ಟ ಆಗತ್ತೆ. ಅದನ್ನ ಒಂದು ಸಪ್ರೇಟ್ ರೂಮಲ್ಲಿ ಇಟ್ಬಿಟ್ಟಿದ್ದೀನಿ. ಹಾಗೆ ಕುಡಿಯೋದಕ್ಕೆ ನೀರು ಕೂಡ ಇಟ್ಟಿದ್ದೀನಿ. ಅದು ನೀರು ಕುಡಿಬೇಕು ಅನಿಸಿದಾಗ ಅದನ್ನ ಬೆಲ್ಟ್ ತೆಗಿಬೇಕು, ಕತ್ತಿಗೆ ಹಾಕಿರೋದು. ಈಗ ಅನಸ್ತೇಷ್ಯ ಕೊಟ್ಬಿಟ್ಟು 4 ಗಂಟೆ ಆಗಿದೆ. ಇವಾಗ ಸ್ವಲ್ಪ ಎಚ್ಚರ ಆಗ್ತಾ ಇದೆ ಅದಕ್ಕೆ. ನೋಡಿ, ಮುಖ ಎಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ತಾ ಇದೆ. ಇಷ್ಟೊತ್ತು ಅದು ಸುಮ್ಮನೆ ಮಲಗದಲ್ಲೇ ಮಲಗಿತ್ತು.
ಎಷ್ಟು ನೋವಾಗ್ತಿದೆ ಏನೋ ಪಾಪ. ಸ್ವಲ್ಪ ಕತ್ನ ಮೇಲ್ ಮಾಡ್ಕೊಂಡು ಕೂತಿದೆ ಇವಾಗ. ಇವತ್ತು ಏನು ಊಟ ತಿಂಡಿ ಕೊಡಬಾರ್ದು ಅಂತ ಹೇಳಿದ್ದಾರೆ ಡಾಕ್ಟ್ರು. ನಾಳೆ ಮಧ್ಯಾಹ್ನ ಮೇಲೆ ಕೊಡಬೇಕಂತೆ. ಅಲ್ಲಿವರೆಗೆ ನೀರು ಬೇಕಾದರೆ ಕೊಡಿ ಅಂತ ಹೇಳಿದ್ದಾರೆ. ನೀರು ಇಡಿ ಅಂತೇಳಿ. ಕುಡಿಯುವಾಗಷ್ಟೇ ಕತ್ತಿಂದ ಓಪನ್ ಮಾಡಿ ಬೆಲ್ಟ್ನ ಆಮೇಲೆ ಹಾಕಿ.
ಬೆಕ್ಕಿನ ಹೊಟ್ಟೆಗೆ ಹಚ್ಚೋದಕ್ಕೆ ಈ ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ.
ಬೆಕ್ಕಿಗೂ ಕೂಡ ಆಪ್ರೇಷನ್ ಮಾಡುವಾಗ ಬರ್ಸ್ಕೋತಾರೆ, ಮನುಷ್ಯರಿಗೆ ಆಪ್ರೇಷನ್ ಟೈಮಲ್ಲಿ ಬರ್ಸ್ಕೊಳತ್ತಾರೆ. ಅದ್ರ ಜೀವಕ್ಕೇನಾದರೂ ಅಪಾಯ ಆದರೆ ನಾವು ಜವಾಬ್ದಾರರಲ್ಲ ಅಂತ ಹೇಳಿರ್ತಾರೆ ಡಾಕ್ಟ್ರು. 95% ಅಷ್ಟು ಅದಕ್ಕೆ ಏನೂ ಆಗಲ್ಲ, 5% ಹೇಳೋಕ್ಕಾಗಲ್ಲ ಕೆಲವೊಮ್ಮೆ ಅಂತ ಹೇಳಿದರು. ಹಾಗೆ ಅದಕ್ಕೆ ಒಂದು ವಾರ ಟ್ಯಾಬ್ಲೆಟ್ ಮತ್ತು ಸಿರಪ್ನೆಲ್ಲ ಕೊಟ್ಟಿದ್ದಾರೆ, ಪ್ರತಿದಿನ ಕರೆಕ್ಟಾಗಿ ಕೊಡಬೇಕು ಅಂತ ಹೇಳಿದ್ದಾರೆ. ಡಾಕ್ಟ್ರ್ ಹೇಳಿದರು ಮಾರನೇ ದಿನ ಅದು ಭಯಕ್ಕೆ ಏನಾದರೂ ಮಾಡ್ಬೋದು, ಅದ್ರ ಪಕ್ಕ ಎಲ್ಲ ಹೋಗಬೇಡಿ ಅಂತೆಲ್ಲ ಹೇಳಿದರು. ಆದರೆ ಅದು ಏನೂ ಕೂಡ ಮಾಡಿಲ್ಲ ಪಾಪ. ಅದಕ್ಕೆ ಎಚ್ಚರ ಆದಮೇಲೆ ನಮ್ಮ ಪಕ್ಕ ಬಂದು ಅದು ಕೂತ್ಕೊಳ್ತು ಸುಮ್ಮನೆ, ಕಾಲ ಮೇಲೆಲ್ಲ ತಲೆ ಇಟ್ಕೊಳ್ತಾ. ಅಮ್ಮ ಕಾಣಿಸ್ತಾ ಇಲ್ಲ ಅಂತೇಳಿ ಪಾಪ ಎಲ್ಲ ಕಡೆ ಹುಡುಕಿ ಹುಡುಕಿ ಇವಾಗ ಇಲ್ಲಿ ಬಂದು ಜೋಕಾಲಿ ಮೇಲೆ ಮಲ್ಕೊಂಡಿದ್ದಾರೆ ಮೂರು ಬೆಕ್ಕಿನ ಮರಿಗಳು ಕೂಡ. ಎಲ್ಲ ಕಡೆ ಕೂಗ್ತಾ ಹುಡುಕ್ತಾ ಇತ್ತು ಅಮ್ಮನ್ನ, ಎಲ್ಲೂ ಅಮ್ಮ ಕಾಣಿಸ್ತಾ ಇಲ್ಲ ಅಂತ ಬಿಟ್ಟು ಪಾಪ ಅವಕ್ಕೆ ಬೇಜಾರಾಗೋಗಿದೆ ತುಂಬ.
ಹಾಗೆ ಇಲ್ಲಿ ನಮ್ಮ ಗೋಲ್ಡಿ ರೋಡ್ ನೋಡ್ತಾ ಕೂತ್ಕೊಂಡಿದೆ, ರೋಡಲ್ಲಿ ಹೋಗೋರ್ನ ಬರೋರ್ನೆಲ್ಲ ನೋಡ್ತಾ ಕೂತ್ಕೊಂಡಿದೆ. ಇಲ್ಲಿ ಬಂತು ನೋಡಿ ಇವಾಗ ನನ್ನ ಮಾತು ಕೇಳಿ ಮನೆ ಕಡೆ ಬರೋದಕ್ಕೆ ಸ್ಟಾರ್ಟ್ ಮಾಡ್ತದು ಎದ್ದು. ನೋಡಿ ಇದು ಆಚೆನೇ ಹೋಯಿತು ಗೋಲ್ಡಿ ಹತ್ರ. ಅದಕ್ಕೆ ಈ ಚಿಕ್ಕಮ್ಮ ಅಂದರೆ ತುಂಬಾ ಇಷ್ಟ, ಯಾವಾಗಲೂ ಗೋಲ್ಡಿ ಇರೋ ಹತ್ರನೇ ಹೋಗ್ತಾ ಇರುತ್ತೆ ಅದು. ಗೋಲ್ಡಿ ಜೊತೆ ಆಟ ಎಲ್ಲ ಆಡ್ತಿರುತ್ತೆ. ಗೋಲ್ಡಿ ಕೂಡ ಅದಕ್ಕೆ ಏನೂ ಮಾಡಲ್ಲ, ತುಂಬ ಚೆನ್ನಾಗಿ ಇದನ್ನು ನೋಡ್ಕೊಳತ್ತೆ ಅದು.
ಹಾಗೆ ಇಲ್ಲಿ ಚಾಂಪು ಮತ್ತು ಚಾಂಪು ಮಕ್ಕಳು ನೋಡಿ, ಇವು ಕೂಡ ಗುಂಡು ಗುಂಡಾಗಿ ಚೆನ್ನಾಗಿ ಮುದ್ದು ಮುದ್ದಾಗಿದೆ. ನಾವು ಊರಿಂದ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಕೆಂಪಿಗೆ ಆಪ್ರೇಷನ್ ಮಾಡಿಸಿದ್ವಿ. ನಾವು ಊರಿಗೆ ಹೋದಾಗ ಬೆಕ್ಕನ್ನು ಎಲ್ಲಿಟ್ಟಿದ್ವಿ ಅಂತೇಳ್ಬಿಟ್ಟು ಕೆಲವೊಬ್ಬರು ಕಮೆಂಟ್ಸಲ್ಲಿ ಕೇಳಿದರು ನನಗೆ. ನಾವು ಊರಿಗೆ ಹೋಗುವಾಗ ಬೆಕ್ಕನ್ನು ಮನೆಯಲ್ಲಿನೇ ಬಿಟ್ಟು ಹೋಗಿದ್ವಿ, ಮನೆಯಲ್ಲಿ ನೋಡ್ಕೊಳ್ಳೋದಕ್ಕೆ ಜನರನ್ನ ಇಟ್ಬಿಟ್ಟು ಹೋಗಿದ್ವಿ. ನಮ್ಮ ಹೊಸ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಿರುವಂಥ ಮೇಸ್ತ್ರಿಯವರು ಇದಕ್ಕೆ ಊಟ ತಿಂಡಿ ಎಲ್ಲ ಕೊಡ್ತಾಯಿದ್ರು. ಹಾಗೆ ನನ್ನ ಗಿಡಗಳನ್ನು ಕೂಡ ಅವರೇ ನೋಡ್ಕೊಳ್ತಾ ಇದ್ರು. ಮೇಸ್ತ್ರಿಯವರು ನೋಡ್ಕೊಂಡಿರೋದ್ರಿಂದ ಬೆಕ್ಕುಗಳನ್ನು ನಾವು ಬೇರೆ ಎಲ್ಲೂ ಕೂಡ ಕರ್ಕೊಂಡು ಹೋಗಿಲ್ಲ ಅಥವಾ ಬೇರೆ ಎಲ್ಲೂ ಕೂಡ ತೊಗೊಂಡೋಗಿ ಇಟ್ಟಿಲ್ಲ, ಮನೆಯಲ್ಲಿನೇ ಇದನ್ನು ಇಟ್ಟಿದ್ವಿ. 10 ಬೆಕ್ಕುಗಳು ಕೂಡ ಮನೆಯಲ್ಲೇ ಇತ್ತು. ಅದರಲ್ಲಿ 3 ಸ್ವಲ್ಪ ದೊಡ್ಡ ಮರಿ, 4 ಚಿಕ್ಕ ಮರಿ. ಉದ್ದ ಬೀನ್ಸ್ ಹಾಕಿದೆ, ತುಂಬ ಚೆನ್ನಾಗಿ ಬೀನ್ಸ್ ಬಿಟ್ಟಿದೆ. ಇಲ್ಲಿ ಪುಟ್ಟ ಪುಟ್ಟ ಬೀನ್ಸ್ ಕೂಡ ಹಾಕ್ಕೊಂಡಿದೆ. ಎಳೆ ಬೀನ್ಸು ತಿನ್ನೋದಕ್ಕೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ಬೆಂಡೆಕಾಯಿ ಕೂಡ ಆಗಿದೆ, ಒಂದು ಅಡುಗೆ ಕೂಡ ಮಾಡಿದ್ದಾಯಿತು, ಮತ್ತೆ ಬೆಂಡೆಕಾಯಿ ಬಿಟ್ಟಿದೆ. ಹಾಗೆ ಉದ್ದ ಬೀನ್ಸನ್ನು ಬೀಜಕ್ಕೂ ಕೂಡ ಬಿಟ್ಟಿದ್ದೀನಿ ನೋಡಿ. ಇಷ್ಟೊಂದು ಬಳ್ಳಿಗಳನ್ನು ಹಬ್ಬಿಸ್ಕೊಟ್ಟಿದ್ದೀನಿ.
ಹಾಗೆ ಪುಟ್ಟ ಗಿಡದಲ್ಲಿ ಟೊಮೆಟೊ ಕಾಯಿ ನೋಡಿ, ಎಷ್ಟೊಂದು ಟೊಮೆಟೊ ಕಾಯಿ ಹಾಕ್ಕೊಂಡಿದೆ. ಚಟ್ನಿ ಮಾಡಬೇಕು. ನಂತರ ಇಲ್ಲಿ ಡಬಲ್ ಬೀನ್ಸ್ ಕೂಡ ಹಾಕ್ಕೊಂಡಿದೆ, ನೋಡ್ಬೋದು. ಡಬಲ್ ಬೀನ್ಸ್ ಕೂಡ ತುಂಬ ಚೆನ್ನಾಗಿ ಬಿಟ್ಟಿದೆ, ಒಂದು ಪಲ್ಯ ಮಾಡ್ಬೋದು ಅಷ್ಟು ಹಾಕ್ಕೊಂಡಿದೆ ಇವಾಗ. ಹಾಗೆ ಸ್ವಲ್ಪ ಬೀಜಕ್ಕೂ ಕೂಡ ಬಿಟ್ಕೊಂಡಿದ್ದೀನಿ ಮತ್ತೆ ಗಿಡ ಮಾಡ್ಕೊಳ್ಳೋದಕ್ಕೆ. ಗೋಲ್ಡಿ ಮರಿ ಮರಿ ಗೋಲ್ಡಿ.